ಎಂಕುಲು ಇತ್ತೆ ಬೆಳ್ಮನೆಡ್ದ್ ಬಾಬಿನ ಪಾರ್ಲರ್ಗ್ ಪಿದಾಡಿಯ. ರಿಕ್ಷಾಡ್ ಪೋವೊಂದುಲ್ಲ. ನನ ಪೋದು ಅಲ್ಪರ್ದ್ ಬಸ್ಕ್ ಪೋವೊಡು. ಎಂಕುಲು ಇತ್ತೆ ಮಂಚಕಲ್ಲ್ ಬತ್ತ. ನನ ಬಸ್ ಮೂಲು ಉಂತುದುಂಡು. ನನ ಪಿದಡೊಡಾತೆ. ಇತ್ತೆ ಮಂಚಕಲ್ಲಗ್ ಬತ್ತ. ನನ ಮೂಲು ಬಸ್ ಉಂತುದುಂಡು. ನನಲ ಪಿದಡ್ದಿಜಿ. ನನಲ ಒಂಜಿ 5 ನಿಮಿಷ ಉಂತುಂಡ ದಾದನ. ನನ ಇತ್ತೆ ಬೇಗ ಪೋವೊಡು. ಅವ್ಲು ಪೋದು ಪೂರ ರೆಡಿ ಮಲ್ಪರೆ ಉಂಡು. ಅಡೆ ಪೋದು vlog ಕಂಟಿನ್ಯೂ ಮಲ್ಪುವ. ಪಾರ್ಲರ್ಗ್ ಪೂರ ರೆಡಿ ಮಲ್ತೊಂದುಲ್ಲೆರ್ ಅತ್ತಿಗೆ. ನನ್ನ ಪೂರ ರೆಡಿ ಆವೊಡು. ಒಂಜಿ 3 ಗಂಟೆ ಪೊರ್ತು ಪೋಪಿನಿ. ಅದ ಮುಟ್ಟ ಪೂರ ರೆಡಿ ಮಲ್ಪೊಡು ಪತೊಂದು ಪೋಪಿನ ಮತ. ಅಂಚ ರೆಡಿ ಮಲ್ತೊಂದುಲ್ಲೆರ್. ಎಂಕುಲು ಇತ್ತೆ ಪ್ರಣಮಗ್ ಹೋಟೆಲ್ಗ್ ಪೋವೊಂದುಲ್ಲ ಒಣಸುಗ್. ಸುಭಾಷ್ ನಗರಡವು ಹೋಟೆಲ್. ಎಂಕುಲು ಇತ್ತೆ ಬತ್ತ ರೀಚ್ ಆಯ ಅಡೆಗ್. food ಆರ್ಡರ್ ಮಲ್ತಿತ್ತ. ಎಂಕುಲೆಗ್ ಇನಿ ಫ್ರೈಡೇ, ಅಂಚಾದ್ ಎಂಕುಲು ವೆಜ್ ದೆತೊಂದ. ಪನ್ನೀರ್ ಮತ ಆರ್ಡರ್ ಮಲ್ತ, ಪನ್ನೀರ್ ಬಿರಿಯಾನಿ ಬೊಕ್ಕ ಮಶ್ರೂಮ್ ಚಿಲ್ಲಿ ಮತ ಆರ್ಡರ್ ಮಲ್ತಿತ್ತ. ಫಸ್ಟ್ ಡೇ ಪಂಡ ಎಂಕ್ಲೆ ಲೇಟ್ ಆಪುಂಡು ಮುಲ್ಪರ್ದ್ ಬತ್ತುದು ಎಂಕಲೆಗ್ ಮದ್ಮೆದ ಇಲ್ಲಗ್ ಪೋವರೆ ಲೇಟ್ ಆಪುಂಡು ಪಂದ್ ಫಸ್ಟ್ ಡೇ ಆರ್ಡರ್ ಮಲ್ತಿತ್ತ. ಅಂಚ ಕುಡ ಮೆನು ಕೊರಿಯೆರ್, ಕುಡ ದಾದಂಡಲ ಬೋಡ ಪಂದ್. ಅಂಚ ತೂವೊಂದುಲ್ಲ. ತುಲೆ ಏತ್ ಮಲ್ಲ ಹೋಟೆಲ್, ಬಾರಿ ಶೋಕುಂಡು. ಮಾತೆರ್ಲ ಇಡೆಗ್ ಒರ ವಿಸಿಟ್ ಮಲ್ಪುಲೆ. food ಪೂರ ಎಡ್ಡೆ ಉಂಡು, ಕ್ವಾಂಟಿಟಿಲ ಎಡ್ಡೆ ಉಂಡು. ಎಂಕ್ಲು ಮೂಜಿ ಜನ ಬೈದ. ಎಂಕ್ಲು ರಡ್ಡೇ ರಡ್ಡ್ ಬಿರಿಯಾನಿ ದೆತ್ತೊಂಡ. ದಾಯೆ ಪಂಡ ಕ್ವಾಂಟಿಟಿ ಜಾಸ್ತಿ ಇತ್ತಿನ ಎಂಕ್ಲೆ ಜಾಸ್ತಿ ಆಂಡ್. ಎಡ್ಡೆ ಇತ್ತಿನ ಮಾತ್ರ ಬಿರಿಯಾನಿಲ ಚಿಲ್ಲಿಲ. ಮಶ್ರೂಮ್ ಪೆಪ್ಪರ್. ತುಲೆ ಹೋಟೆಲ್ ಮತ. ಮಾತೆರ್ಲ ಇಡೆಗ್ ಒರ ವಿಸಿಟ್ ಮಲ್ಪುಲೆ. ಮೇರ್ ಉಂದೆತ್ತ ಫಲೂಡದ ಬೊಕ್ಕ ಐಸ್ ಕ್ರೀಮ್ ದ ಮತ ಉಂದಿತ್ತುಂಡು. ಅವೆನ್ ತಿರ್ಗಾವೊಂದುಲ್ಲೆರ್. ಅವು ತಿರ್ಗೊಂದಿಜ್ಜಿ ಪತೊಂದು. ತುಲೆ ಗೊಬ್ಬೊಂದುಲ್ಲೆರ್ ಅವೆಟ್. ಇತ್ತೆ ಸರಿ ಆಂಡ್. ಬೊಕ್ಕ ಐಸ್ ಕ್ರೀಮ್ ಗಡ್ಬಡ್ ಬೋರ್ಡ್ ಪಂದ್ ಗಡ್ಬಡ್ ಐಸ್ ಕ್ರೀಮ್ ಆರ್ಡರ್ ಮಲ್ತ. ಸೂಪರ್ ಇತ್ತುಂಡು ಉಂದುಲ. 10 ಆಫ್ 10 ಕೊರೊಡು ಉಂದೆಕ್. ಬಾರಿ ಶೋಕ್ ಇತ್ತುಂಡು. ಎಂಕಲೆಗ್ ಬಾಬಿನ ಲೆಕ್ಕಡ ಪಾರ್ಟಿ ಇತ್ತುಂಡು. ಮೇರ್ ಎಂಕಲ್ಡ ಕೇಂಡೆರ್, ನಿಕಲ್ನ ಯೂಟ್ಯೂಬ್ ಚಾನೆಲ್ ಉಂಡ ಪಂದ್. ಅಂಚ ಅಂದ್ ಪಂಡೆ ಯಾನ್. ಅಂಚ ಎಂಕಲ್ನ ಚಾನೆಲ್ ಎಂಗರು ಅಡಿಗೆದ ಮತ ತೂಪೆರ್ಗೆ, ಅರೆಗ್ ಇಷ್ಟ ಆಂಡ್ಗೆ ಅಂಚ ಪಂಡೇರ್ ಎಂಕಲ್ಡ. ಅಂಚ ತುಲೆ ಏತ್ ಶೋಕ್.
ಎಂಕ್ ಶೀತ ಅದು ಎಂಕ್ ದಾಲ ಪಾತೆರ್ರೆಗ್ ಆಪುಜಿ ಗಾಯ್ಸ್. ಬಾಯ್ ಬಾಯ್ ಗೈಸ್. ರೆಕಾರ್ಡ್ ಆವೊಂದುಂಡೆ.
ಇನಿ ಬೇಗ ಪೋವರುಂಡು ಪಾರ್ಲರ್ಗ್. ಅಂಚಾದ್ ಎಂಕ್ಲು ಬೇಗ ಲಕ್ಕದ್ ಒಂಜಿ ಕಾರ್ನ್ದ ಫ್ರೈಡ್ ರೈಸ್ ಮಲ್ಪರೆ ರೆಡಿ ಮಲ್ತೊಂದುಲ್ಲ. ಕಾರ್ನ್ ಫ್ರೈಡ್ ರೈಸ್ ಬೇಗ ಮಲ್ತದು, ಅದು ಬೇಗ ಬೇಗ ಬೇಲೆ ಮಲ್ತದು ಬೇಗ ಪೋಡು. ಎಂಕಲೆಗ್ ಮೆರೆಗ್ಲ ಮೆರೆಗ್ಲ ಶೀತ ಆದ್ ನನ ಇತ್ತೆ ಯಾನ್ ಒರ್ತಿ ಬಾಕಿ ಇಲ್ಲ. ಎಂಕ್ಲ ಒಂಜಿ ಪ್ರಸಾದ ಪಟ್ಟುವೆರು ಮೊಕುಲು. ಇತ್ತೆ ಶೀತ ಆದ್ ಬಾರಿ ಸುರ್ಕ್ ಸುರ್ಕ್ ಪನೊಂದುಲ್ಲೆರ್ ಮೂಕು. ಫ್ರೈಡ್ ರೈಸ್ ರೆಡಿ ಆವೊಂದುಂಡಿತ್ತೆ.
ಖಾಲಿ ಬನಲ್ ಎಂಜಿದು ರೆಡಿ ಆತನ.
ತುಲಿ ತುಪ್ಪ ಪಾಡ್ದು.
ಜನರೇ, ಬನ್ನಿ ಬನ್ನಿ.
ಫ್ರೈಡ್ ರೈಸ್ ತಿಂದ್ರೆ ಬತ್ತು ಕುಲ್ಲಿ ಐತೆ. ಇತ್ತೆ ಪಾರ್ಲರ್ ಪಿದಡಿಯ. ಪಾರ್ಲರ್ ಪೋದು ಅಲ್ಪ vlog ಕಂಟಿನ್ಯೂ ಮಲ್ಪುವ. ಪಾರ್ಲರ್ಗೆ ಬತ್ತ. ನನ್ನ ಮುಲ್ತುರ್ಗು 12:30 ಗಂಟೆಗೆ ಪಿದಾಡೋಡು ಮದ್ಮೆದಿಲ್ಲಾಗ. ಬಂಟೆ ಕಲ್ಲಡೆ ರಕ್ಷಾ ಹೋಟೆಲ್ಗೆ ಬತ್ತ. ಮೂಲು food ಪೂರ ಸೂಪರ್ ಆಪುಂಡು. ಯಾನ್ ಮರಣಿ ಬತ್ತಿತ್ತೆ, ಅಂಚೆ ಕೂಡ ವಾಪಸ್ ಬತ್ತೀನಿ. ಬಿರಿಯಾನಿ ಪೂರ ಕೋಂಬೋ ಉಂಡು ಮುಲ್ಪ. ಅಂಚೆ ಇಡೆಗ್ ಬತ್ತ, ಆರ್ಡ್ರ್ ಕೊರ್ತ ಇತ್ತೆ. ಹೋಟೆಲ್ ಬಿರಿಯಾನಿ ತಿಂದು ಬೇಗ ಒಣಸ್ ಮಲ್ತು ನನ್ನ 12:30 ಗಂಟೆ ಪೋಡು. ಮುಲ್ಪ ಬಿರಿಯಾನಿ ಎಡ್ಡೆ ಆಪುಂಡು, ಕೋಂಬೋ ಉಂಡು. ಐಟ್ ಒಂಜಿ ಕಬಾಬ್ ಬೊಕ್ಕ ಕೂಲ್ ಡ್ರಿಂಕ್ಸ್ ಉಂಡು. ಅಂಚಾದ್ ಇಡೆಗ್ ಬತ್ತೀನಿ ಎಂಕುಲು ಒಣಸುಗು. ನಿಕುಲ್ಲ ಇಡೆಗ್ ವಿಸಿಟ್ ಮಲ್ಪುಲೆ, ಬಾರಿ ಲಾಯ್ಕ್ ಉಂಡು ಒಣಸು ಮುಲ್ಪದ. ಯಾನ್ ಮರಣಿ ವರ ಬತ್ತ್ ಒಣಸ್ ಮಲ್ತ್ ಪೋತೆ. ಅಂಚಾದ್ ಬಿರಿಯಾನಿ ಲಾಯ್ಕ್ ಇತ್ತುಂಡು, ಟೇಸ್ಟ್ ಇತ್ತುಂಡು. ಬಿರಿಯಾನಿ ಕೋಂಬೋ ಕ್ವಾಂಟಿಟಿ ಎಲ್ಲ ಎಡ್ಡೆ ಉಂಡು. ಇಲ್ಲಿ ತುಂಬ ಟೇಸ್ಟಿ ಉಂಡು. ಎಂಕುಲಿತ್ತ ಪಿದಡಿಯ ಈತ ಜನ ಉಲ್ಲ. ಮೂಲು ಒರ್ತಿ ಲೆಕ್ಕ ಬರ್ತಿಗೆ, ಮೂಲು ಒರ್ತಿ ಲೆಕ್ಕ ಬರ್ತಿಗೆ ಪಿನ್ನು ಕೊರ್ರೆಗೆ. ಆಟೋ ವೇಟಿಂಗ್ ಇಡುಲ್ಲ, ಆಟೋ ಬೇಜ್ಜಿ. ಸ್ಟ್ಯಾಂಡ್ ಒಂಜಿಲ ರಿಕ್ಷಾ ಇಜ್ಜಿಗೆ, ಅಂಚ ಕಾತೋಂದುಲ್ಲ.
ಮದ್ಮೆದಿಲ್ಲಾಗ ಬತ್ತ ಇತ್ತೆ ನನ makeup ಸ್ಟಾರ್ಟ್ ಮಲ್ಪೊಡು. ಏತ್ ಜನ ಉಲ್ಲೆರ್ ತೂವೊಡುತ್ತೆ. ಸ್ಯಾರಿ ಪೂರ ಪಲ್ಲು ಪೂರ ಪಾಡ್ದು ರೆಡಿ ಮಲ್ತೊಂದುಲ್ಲ. ಮೊಕಲ್ನ ಒಂಜಿ ಜನತ makeup ಪೂರ ಆಂಡ್ ತೂಲೆ. ಹೇರ್ ಪೂರ ಎಂಚ makeup ಪೂರ ಆತಂಡ್ ಪಂದ್ ತೂಲೆ. ಬಾರಿ ಶೋಕ್ ಆತಂಡ್. ಅಕಲೆಗ್ಲ ತುಂಬ ಖುಷಿ ಆಂಡ್. ಹೇರ್ ಸ್ಟೈಲ್ ಉಂದು ಪೂರ ಪಿದಾಡ್ಪ. ಮೆರೆಗ್ಲ ತುಂಬ ಖುಷಿ ಆಂಡ್ಗೆ. ಆರ್ ಫಾರಿನ್ ಉಪ್ಪುನು ಆಂಡ ಸೆಕೆಂಡ್ ಟೈಮ್ ಸ್ಯಾರಿ ತುತ್ತುನ್ಗೆ. ಆಂಡ ಸ್ಯಾರಿ ತುತ್ತಿದಿನೆಲ್ಲ ಖುಷಿ ಆಂಡ್ ಅಕ್ಲೆಗ್. ತುಲೆ ಮಾತೆರೆಗ್ಲ ಪಿದಡ್ಪಾದ್ ಬುಡಿಯ. makeup ಪೂರ ಕಂಪ್ಲೀಟ್ ಆದ್ ಇತ್ತೆ ಬತ್ತ ಶಾಪ್ಗ್. ನನ ಇಲ್ಲಗ ಪಿದಡುನು. ಇನಿ ಸಂಡೆ ಅಂಚಾದ್ ಬಯ್ಯಾಗ ಮುಟ್ಟ ಉಂತುಜೆರಾರು, ಮಧ್ಯಾಹ್ನ ಮುಟ್ಟ ಮಾತ್ರ ಶಾಪ್ ಓಪನ್. ಅಂಚಾದ್ ಇತ್ತೆ ಇಲ್ಲ ಪಿದಡ್ನಿ. ಬಾಬಿನ ಲೆಕ್ಕಡ ಪಾರ್ಟಿ ಉಂಡು, ಉಡುಪಿ ಪೋಯಿ ಬಬ್ಬಸ್ ಪಂಡೇರು. ಅಂಚ ಬಬ್ಬಸ್ ಪಿದಡಿಯ. ಇತ್ತೆ ಉಡುಪಿಡ್ ಬತ್ತು ಜತ್ತ ನಡ್ತೊಂದು ಪೋಯಿ ಪಂಡ ಮುಲ್ಪರ್ದ್ ಜಾಸ್ತಿ ದೂರ ಇಜ್ಜಿ. ಅಂಚ ಬಬ್ಬಸ್ ಪೋವೊಂದುಲ್ಲ ನಡತೊಂದು. ಇತ್ತೆ ಬತ್ತ ಬಬ್ಬಸ್ ದಲ್ಪ ಬತ್ತದು ನನ food ಮತ್ತು ಆರ್ಡರ್ ಮಲ್ತದು ಕುಲ್ಲೊಡು ಒಂತೆ ಪೊರ್ತು. ಕ್ರಿಸ್ಮಸ್ ದ ಡೆಕೋರೇಷನ್ ಮಲ್ತುದೆರ್. ಎಂಕುಲು ಇನಿ ಪಿದೈ ಕುಲ್ಗ ಪಂಡ ಅಂಚ ಪಿದೈ ಬತ್ತು ಕುಲ್ಲಿಯ ಓಪನ್ ಪ್ಲೇಸ್. ಮುಲ್ಪ ಕುಲ್ಲೋಡು ಪಂದ್ ಲಾಸ್ಟ್ ಟೈಮ್ ಎಂಕುಲು ಪನೊಂದಿತ್ತ, ನೆಕ್ಸ್ಟ್ ಟೈಮ್ ಬತ್ತಿನಪಗ ಮೂಲೆ ಕುಲ್ಲೋಡು ಪಂದ್. ಮೆನು ಕಂತ್ ಕೊರಿಯೆರ್. ಇತ್ತೆ ದಾದ ಆರ್ಡರ್ ಮಲ್ಪು ಪಂದ್ ತೂವೊಡು. ತೂಲೆ, ಶೋಕುಂಡು ಬಬ್ಬಸ್ದ ಪಿದೈದ ಉಂದು. ಎಂಕುಲು ಬರ್ಗರ್ ಆರ್ಡರ್ ಮಲ್ತ ಫಸ್ಟ್. ಅಲ್ತ ಬೊಕ್ಕ ಪಿಜ್ಜಾ ಆರ್ಡರ್ ಮಲ್ತ, ಮಶ್ರೂಮ್ ಪಿಜ್ಜಾ. ಅಲ್ತ ಬೊಕ್ಕ ಸೇವ್ ಪುರಿ ಆರ್ಡರ್ ಮಲ್ತ. ಬೊಕ್ಕ ಮಸ್ಕ್ ಮೆಲನ್ ಜ್ಯೂಸ್ ಆರ್ಡರ್ ಮಲ್ತ. ಬೊಕ್ಕ ಪಾನಿಪುರಿ ಆರ್ಡರ್ ಮಲ್ತ. ಅಂಡ ಪಾನಿಪುರಿ ಸ್ಟಫಿಂಗ್ ಹಾಳಾದಿತ್ತುಂಡ, ಅವು ಇಷ್ಟ ಆಯ್ಜಿ ಎಂಕ್ಲೆಗ್. ಬಂಜಿ ಫುಲ್ ಅಂಡ್ ತಿಂದುದು ನನ್ನ ಪಿದಡುನು. ಬಿಲ್ ಕಾತೊಂದುಲ್ಲ. ಬೊಕ್ಕ ಪಾರ್ಸೆಲ್ ಪಂತ ನನ್ನ ಪಾರ್ಸೆಲ್ ಬರೋಡಾತಿ ಮಲ್ತೊಂದುಲ್ಲೆರ್. ನನ್ನ ಪಿದಾಡ್ನೆ ಇಲ್ಲಾಗ. ನೈಟ್ಗ್ ಬಾರಿ ಶೋಕ್ ಆಪುಂಡು ಮುಲ್ಪ. ಕ್ರಿಸ್ಮಸ್ ದ ಲೈಟಿಂಗ್ಸ್ ಪೂರ ಮಲ್ತುದೆರ್. ಅಂಚ ಬಾರಿ ಶೋಕ್ ಆಪುಂಡು. ಎಂಕುಲು ಮುಲ್ತುರ್ದು ಪಿದಾಡಿಯ, ನನ ಇಲ್ಲ ಪೋಪಿನಿ. ಪಾರ್ಸೆಲ್ ಪಂಡಿನ ಬತ್ತುಂಡು, ನನ ಇಲ್ಲ ಪಿದಾಡ್ನಿ. ಒಂಚೂರು ವಾಕ್ ಮಲ್ಪುಗ ಪಂಡೆ. ಮುಲ್ತುರ್ದು ಒಂಚೂರು ವಾಕ್ ಮಲ್ತಂಡ ಒಂಚೂರು ಕರಗುಂಡತ್ತ ತಿಂದಿನ ಅಂಚ. ಎಂಕುಲು ಬಸ್ ಕಾತೊಂದುಲ್ಲ, ನನ್ನ ಬಸ್ ಬೈಜಿ. ಪೊರ್ತಾಂಡಲ ಬಸ್ ಬೈಜಿ. ಒಡೆ ಪೋಪುನ ಬಸ್.
ಟಿ ಪೈದ ಅಲ್ಪ ಕಾತ್ ಕುಲ್ದ, ಬಸ್ ಬರ್ಪುಣ ಅನ್ಪಂದು. ಬೆಳ್ಮಂದ ಬಸ್ಸೇ ಇಜ್ಜಿ. ಕಾತ್ ಕಾತ್ ಸಾಕಾಣೆ ಎಂಕ್ಲೆಗ್. ನಿದ್ರೆ ಬರ್ರೆ ಸುರುಡಾಂಡ್ ಕುಲು ಕುಲ್ಲುದೆ. ಅಂದು ಇಂತು ಬಸ್ ಒಂಜಿ ಬತ್ತುಂಡು. ಮಾಮೂಲಿ ಎಂಕುಲು ಪೋಪುನ ಟೈಮ್ ದನೆ ಬಸ್ ತಿಕ್ಕುಂಡು. ಅಂಚ ಐಟ್ ಬತ್ತ. ಇಲ್ಲ ಪೋನಾಗನೆ ಕತ್ತಲೆ ಆಪುಂಡು. ಇತ್ತೆನೆ ಕತ್ತಲೆ ಆಂಡ್ ಮಸ್ತ್. ಇಲ್ಲಿ ಪೋದು ಮುಟ್ಟುನ 7:45, 8 ಐತಲ ಆಪುಂಡು. ಬತ್ತ ಇತ್ತೆ ಜೋಕುಲು ಜೋಕ್ಲೆಗ್ ಎಂಕುಲು ಬರ್ಗರ್ ಕನಸಿದ್ದ ಪಾರ್ಸೆಲ್ ತಿನ್ನೊಂದುಲ್ಲೆರ್. ಸಾಕಾಂಡ್ ಇನಿ ಕಾಂಡೆಡ್ದು ಬಯ್ಯ ಮುಟ್ಟ. ಈ vlog ಯಾನ್ ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ನೆಕ್ಸ್ಟ್ vlog ತಿಕ್ಕುಗ. ಏರ್ ಮತ್ತೆ ಸಬ್ಸ್ಕ್ರೈಬ್ ಆತುಜಾರ್, ಎಂಕಲ್ನ ಚಾನೆಲ್ ಸಬ್ಸ್ಕ್ರೈಬ್ ಆಲೆ. ಇಂಚೆನೆ ಸಪೋರ್ಟ್ ಮಲ್ಪಲೆ, ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ.